ಹಿಂದಕ್ಕೆ ಆಗಿ ಹೋದಂತಹ ಗುರುಗಳಿಗೆ, ಜಗತ್ತಿನ್ಯಾಗ ಈಗ ಇರ್ತಕ್ಕಂಥ ಗುರುಗಳಿಗೆ, ಮುಂದೆ ಹುಟ್ಟಬಹುದಾದ ಗುರುಗಳಿಗೆ, ಒಮ್ಮೆ ಒಮ್ಮೆ ಕಿತ್ತು ಬಿಡ್ತೀನಿ ಹಂಗಾರ ಮಾತು ಬರ್ತದೆ, ಬರಲ್ಲ ಬರಲ್ಲ. ಹಿರಿಯರು ನಮ್ಮ ಶರಣರು ಮಾತು ಹೇಳ್ಕೊಂತ ಬರ್ತಾರೆ, ತುಕ್ಕು ಹಿಡಿದು ಉಳಿಯುವುದಕ್ಕಿಂತ ತಿಕ್ಕಿ ಬಳಸಿ ಅಳಿಯುವುದು ಮೇಲಯ್ಯ. ತುಕ್ಕು ಹಿಡಿದು ಉಳಿಯುವುದಕ್ಕಿಂತ ತಿಕ್ಕಿ ಬಳಸಿ ಅಳಿಯುವುದು ಮೇಲಯ್ಯ. ಹುಳ ಹತ್ತಿ ಕೊಳೆಯುವುದಕ್ಕಿಂತ ಮಣ್ಣ ಬೆರೆತು ಮೊಳೆಯುವುದು ಮೇಲಯ್ಯ. ಹುಳ ಹತ್ತಿ ಕೊಳೆಯುವುದಕ್ಕಿಂತ ಮಣ್ಣ ಬೆರೆತು ಮೊಳೆಯುವುದು ಮೇಲಯ್ಯ. ಹುಟ್ಟು ತೊಟ್ಟು ಹರಿಯುವುದಕ್ಕಿಂತ ಓದಿ ಬೋಧಿಸಿ ವಾದಿಸುವುದಕ್ಕಿಂತ ಅರಿತು ಆಚರಿಸಿ ಆದರ್ಶವಾಗುವುದು ಮೇಲಯ್ಯ. ಓದಿ ಓದಿ ಬೋಧಿಸುವುದಕ್ಕಿಂತ ಅರಿತು ಆಚರಿಸಿ ಆದರ್ಶ ಆಗ್ಬೇಕು.
ನಿಂದ ಪಾಳೆ ನೀನು ಈಗ ಹೋಗ್ಬೇಡ, ಸುಮ್ಮ ಕುಂದ್ರ ನೀನು. ಇಲ್ಲಿ ನಿರೂಪಣೆ ನಿರೂಪಣೆಗೆ ನಾನು ನಾನು ಮಾಡಿ ನಿರೂಪಣೆ ಕೊಡ್ತೀನಿ, ಕುಂದ್ರಿ ಇಲ್ಲಿ, ಎಲ್ಲಿ ಹೋಗ್ಬೇಡ.
ಸ್ವತಂತ್ರ ಧೀರ ಸಿದ್ಧೇಶ್ವರ, ಸ್ವತಂತ್ರ ಧೀರ ಸಿದ್ಧೇಶ್ವರ, ಸ್ವತಂತ್ರ ಧೀರ ಸಿದ್ಧೇಶ್ವರ, ಮಣಿಯ ನೆನೆಸಿ ದಣಿಯುವುದಕ್ಕಿಂತ ಜನರ ತಣಿಸಿ ಕುಣಿಯುವುದು ಮೇಲಯ್ಯ. ಜನರ ತಣಿಸಿ ಕುಣಿಯುವುದು ಮೇಲಯ್ಯ. ಅದಕ್ಕೆ ಮತ್ತೊಮ್ಮೆ ಹೇಳ್ಬಿಡ್ತೀನಿ, ಯಾಕಂದ್ರೆ ದೇವ್ರು ಜಗ್ಗಿದಾವು. ಹೆಣ್ಣು ದೇವ್ರಿಗೆ ಗಂಡು ದೇವ್ರಿಗೆ ಎಲ್ಲರಿಗೆ ಸಾಷ್ಟಾಂಗ ನಮಸ್ಕಾರ ಹೇಳ್ಬಿಡ್ತೀನಿ. ಮತ್ತು ಯಾಕಂದ್ರೆ ದೇವ್ರು ಸಿಟ್ಟಾಗ್ತದೆ ಅಂತ ದೇವರು ಅದಾವ ನಮಗೆ, ಸಿಟ್ಟಾಗ ದೇವರು ಅದಾವು, ಹೌದಲ್ಲ? ಅದಕ್ಕೆ ನಾವು ಗುರು ಪರಂಪರೆ ಒಳಗೆ ನಡೀಲಿಕತ್ತೀವಿ. ಈಗ ಕುಂತವ್ರು ಶರಣ ಪರಂಪರೆ, ನಾವೆಲ್ಲ ಗುರು ಮಾರ್ಗದೊಳಗೆ ನಡೀತಕ್ಕಂಥ ಗುರುಗಳು. ಯಾಕಂದ್ರೆ ಒಂದೊಂದು ಗುರು ಪರಂಪರೆ ಒಂದೊಂದು ನಮೂನಿ ಸಿದ್ಧಾಂತವನ್ನು, ಒಂದೊಂದು ನಮೂನಿ ತಿಳುವಳಿಕೆಯನ್ನು, ಒಂದೊಂದು ನಮ್ಮ ಒಂದೊಂದು ನಮೂನಿ ವಿಚಾರವನ್ನು ಹೇಳ್ಕೊಂತ ಹೋಗ್ತವ. ನಾಥ ಪರಂಪರೆಯ ಗುರು ಗುರು ಪರಂಪರೆ ಐತಲ್ಲ, ಅದೊಂದು ನಮೂನಿ ವಿಚಾರ ಹೇಳ್ಕೊಂತ ಹೋಗ್ತದೆ. ಸಿದ್ಧ ಪರಂಪರೆ ಗುರು ಪರಂಪರೆ ಏನೈತೆ ಅದೊಂದು ನಮೂನಿ ವಿಚಾರ ಹೇಳ್ಕೊಂತ ಹೋಗ್ತದೆ. ಶರ ಶರಣ ಪರಂಪರೆ ಏನೈತೆ ಅದು ಒಂದು ನಮೂನಿ ವಿಚಾರ ಹೇಳ್ಕೊಂತ ಹೋಗ್ತದೆ. ಸಂತ ಪರಂಪರೆ ಸೂಫಿ ಪರಂಪರೆ ಐತಲ್ಲ, ಅದು ಒಂದು ನಮೂನಿ ವಿಚಾರವನ್ನು ಹೇಳ್ಕೊಂತ ಹೋಗ್ತದೆ. ಆದ್ರೆ ಎಲ್ಲ ವಿಚಾರಗಳು ಮುಟ್ಟೋದು ಎಲ್ಲಪ್ಪ ಅಂತಂದ್ರೆ ಅಲ್ಲೇ ಸಮುದ್ರಕ್ಕೆ. ಎಲ್ಲ ನದಿಗಳು ಹೆಂಗೆ ಸಮುದ್ರ ಸೇರ್ತಾವಲ್ಲ ಹಂಗೆ ಹಂಗೆ ಪರಮಾತ್ಮನ ಇದನ್ನಲ್ಲ, ನಿರಾಕಾರ ಸ್ವರೂಪ ನಿರಂಜನ ಸ್ವರೂಪ ಅಂತ ನೀವೇನು ಕರಿತೀವಲ್ಲ, ಆತಗ ಸಲ್ತಾವ ಹೋಗಿ ನಾವೆಲ್ಲರೂ ಹೋಗಿ ಆತನ ಪಾದಕ್ಕೆ ಬೀಳೋದು. ಅದಕ್ಕೆ ಗುರು ಪರಂಪರೆಯ ಗುರುವಿನ ಮೂಲ ಕಾರ್ಯಗಳು ಏನಪ್ಪ ಅಂತಂದ್ರೆ ಐದು ಆಗಳು ಬರ್ತಾವ. ಐದು ಅಕ್ಷರ, ಆಶ್ರಯ, ಔಷಧ, ಹಾಂ ಏನಿದಾವಲ್ಲ ಇವನ ಇವನ್ನ ನಾವು ಅತಿ ಮುಖ್ಯವಾಗಿ ನಮ್ಮ ಶಿಷ್ಯ ಪರಂಪರೆಗೆ ಕೊಡ್ಬೇಕಾಗ್ತದೆ.
ನಮ್ಮ ಶಿಷ್ಯ ಪರಂಪರೆಗೆ ಅಕ್ಷರಯ ಅಕ್ಷರ ಆಶ್ರಯ ಅರಿವೇ ಅರಿವು ಏನದೇವಲ್ಲ, ಅರಿವೇ ಅರಿವು, ಅಕ್ಷರ ಔಷಧ ಆಶ್ರಯ ಇವದೇವಲ್ಲ. ಗುರುವಿನ ಕೆಲಸ ಶಿಷ್ಯನಿಗೆ ಇವೆಲ್ಲವನ್ನ ಕ್ರೋಢೀಕರಿಸಿಕೊಂಡು ಬದುಕ್ತಕ್ಕಂಥ ಕಲೆಯನ್ನು ಕಲಿಸುವುದೇ ಗುರುವಿನ ಮುಖ್ಯ ಕೆಲಸ. ಒಂದು ಮಾತು ಬರ್ತದ, ಗುರುವಿನ ಮಹತ್ವ ಎಷ್ಟು ಇರ್ತದಪ್ಪ ಅಂತಂದ್ರೆ, ಒಬ್ಬ ಹೆಣ್ಣು ಮಗಳು ಕೋಳಿ ಸಾಕಿರ್ತಾಳೆ, ಕೋಳಿ ಕೋಳಿ ಸಾಕಿರ್ತಾಳ. ಕೋಳಿ ಸಾಕ್ತಪ್ಪ ಅಂದ್ರೆ ಆಕೆ ದಿವಸ ಏನು ಮಾಡ್ತಿರ್ತಾಳಪ್ಪ ಅಂತಂದ್ರೆ, ದಿವಸ ಗುರುವೇ ಕಾಪಾಡಪ್ಪ, ಗುರುವೇ ಕಾಪಾಡಪ್ಪ, ಗುರುವೇ ಕಾಪಾಡಪ್ಪ ಅಂತೇಳಿ ಕೋಳಿ ಮುಚ್ಚಿ ರಾತ್ರಿ ಮಲ್ಕೊತಿರ್ತಾಳೆ. ಒಂದು ದಿವಸ ಆ ಆ ಹೆಣ್ಣು ಮಗಳು ಮನ್ಯಾಗ ಇರಂಗಿಲ್ಲ, ಆಕಿ ಸೊಸಿ ಮನ್ಯಾಗ ಇರ್ತಾಳ. ಆಕಿ ಸೊಸಿ ಮನ್ಯಾಗ ಇರ್ತಾಳ. ಆಕಿ ಒಂದು ದಿವಸ ಅವತ್ತು ಏನು ಮಾಡ್ತಾಳಪ್ಪ ಅಂದ್ರೆ, ದೇವ್ರ ಕಾಪಾಡಪ್ಪ ಅಂತೇಳಿ ಮುಚ್ಚಿ ಬಿಡ್ತಾಳ ಕೋಳಿನ. ಮುಂಜಾನೆ ಅದ್ ನೋಡ್ತಾರ ಯಾವ ಕೋಳಿ ಇರಂಗಿಲ್ಲ, ಎಲ್ಲ ಸತ್ತೋಗ್ಬಿಡ್ತಾವ. ಒಂದೊಂದು ನಾಯಿ ತೊಗೊಂಡಿರ್ತಾವ, ಒಂದು ಬೆಕ್ಕು ತೊಗೊಂಡೋಗ್ಬಿಡ್ತಾವ. ಅತ್ತಿ ಬರ್ತಾಳ, ಸೊಸಿನ ಬೈತಾಳ, ಯಾಕೆ ಹಂಗೆ ಹಿಂಗೆ ಯಾಕೆ ಆಯ್ತಪ್ಪ ಅಂತೇಳಿ ಗುರು ಗುರುನ ಕೇಳ್ತಾಳೆ. ಯವ್ವ ನೀನು ಇದ್ದಿ, ನೀನು ಗುರುವೇ ಕಾಪಾಡಪ್ಪ ಅಂತ ಮುಸ್ತಿದ್ದಿ, ಗುರು ಬಂದು ಬೆತ್ತ ಹಿಡ್ಕೊಂಡು ನಿನ್ನ ಮನೆ ಬಾಗಿಲು ಕಾಯ್ತಿದ್ದ, ಕೋಳಿ ಕುರಿ ಕಾಯ್ತಿದ್ದ ನಿನಗೂ. ಆದ್ರೆ ನಿನ್ನ ಸೊಸಿ ಏನು ಮಾಡ್ಯಾಳ, ದೇವ್ರ ಕಾಪಾಡಪ್ಪ ಅಂತೇಳಿ ಮುಚ್ಚಾಳ. ಮತ್ತು ದೇವ್ರು ಏನು ಮಾಡ್ಬೇಕು, ಎಲ್ಲರಿಗೂ ಕೊಡ್ಬೇಕಲ್ಲ ಆಹಾರ, ಆಹಾರ ಎಲ್ಲರಿಗೂ ಕೊಡ್ಬೇಕಲ್ಲ. ಹಾಗಾಗಿ ಏನಾಗೈತಿ ಇದು, ದೇವ್ರು ಎಲ್ಲರಿಗೂ ಕೊಡ್ಬೇಕಲ್ಲ. ಹಾಗಾಗಿ ನಾಯಿ ಬಂದಾಗ ಸುಮ್ಕೆ ಅದಾನ ದೇವರು, ಬೆಕ್ಕು ಬಂದಾಗ ಸುಮ್ಕೆ ಅದಾನ. ಹಾಗಾಗಿ ನೀನು ಕೋಳಿ ಸತ್ತು ಹೋಗ್ಯಾವ ಅವ್ವ. ಅದಕ್ಕೆ ಗುರುವಿನ ಕೆಲಸ ಏನಪ್ಪ, ಗುರುವಿನ ಮಹತ್ವ ಏನಪ್ಪ ಅಂದ್ರೆ ತಾಯಿ ಇದ್ದಂಗ, ದೇವ್ರ ತಂದಿದ್ದಂಗೆ. ಅದಕ್ಕೆ ಮಕ್ಕಳಿಗೆ ಶಿಷ್ಯನ ಬಳಗಕ್ಕೆ ಏನು ಅವಶ್ಯಕತೆ ಇದೆ, ಅವು ಬೇಡ್ತಾವು, ಸರಾಯಿ ಬೇಡ್ತಾವು, ಓಸಿ ನಂಬರು ಬೇಡ್ತಾವು, ಇಂಥದ್ದೆಲ್ಲ ಬೇಡ್ತಾವು. ಅವ್ರು ಕೇಳ್ದಂಗೆಲ್ಲ ಕೊಟ್ಕೊಂತ ಹೋದಂದ್ರೆ ಗುರುವಿನ ಕೆಲಸ ಅಲ್ಲ. ಗುರುವಿನ ಕೆಲಸ ಏನಪ್ಪ ಅಂತಂದ್ರೆ ಅವ್ರಿಗೆ ಏನು ಅವಶ್ಯಕತೆ ಐತಿ, ಅವಶ್ಯಕತೆ ಬೇರೆ, ಅವ್ರಿಗೆ ಬೇಕಾಗಿದ್ದು ಬೇರೆ. ಅವ್ರಿಗೆ ಬೇಕಾಗಿದ್ದು ಸರಾಯಿ ಬೇಕಾಗೈತೆ, ಓಸಿ ಬೇಕಾಗೈತೆ, ಓಸಿ ನಂಬರ್ ಬೇಕಾಗೈತೆ. ಹಾಂ ಹಾಂ ನಾವು ಅವ್ರಿಗೆ ಅವಶ್ಯಕತೆ ಇರೋದೇನು? ಅರಿವೇ, ಆಶ್ರಯ, ಅಕ್ಷರ, ಅರಿವು, ಅನ್ನ. ಇದನ್ನ ಮು ಏನು ಮುಷ್ಟಿ ಇದೆಯಲ್ಲ, ಈ ಮುಷ್ಟಿನ ಅವನು ಕ್ರೋಢೀಕರಣ ಮಾಡಿಕೊಂಡು ಜೀವನ ಮಾಡ್ತಕ್ಕಂಥ ಕಲೆಯನ್ನ ಗುರು ಆದವನು ಕಲಿಸ್ಬೇಕು. ಅಂಥ ಗುರುವಿನ ಕೆಲಸ ನಾವು ಮಾಡೋಣ ಅಂತ ಹೇಳಿ ನನಗ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಶೂನ್ಯ ಪೀಠಾಧಿಪತಿಗಳು ಕೂತಂಗ, ನಮ್ಮ ಹಲವು ಪ್ರಭುಗಳು ಕೂತಂಗ ಕೂತಿರ್ತಕ್ಕಂಥ ಗುರುಗಳಿಗೆ ಮತ್ತು ನಮ್ಮ ನಮ್ಮೆಲ್ಲರನ್ನು ಕೂಡಿಸಿ ಅರಿದು ಒಂದು ನಮ್ಮನೆ ಅನುಭವ ಮಂಟ ಇದ್ದಂಗೆ ಇದು. ಬಸವಣ್ಣ ಹಿಂಗೆ ಮಾಡ್ತಿದ್ದ, ಅಲ್ಲೇ ಒಬ್ಬರನ್ನ ಅಲ್ಲೇ ಒಬ್ಬರನ್ನ ಅಲ್ಲೇ ಒಬ್ಬರನ್ನ ಕರ್ಕೊಂಬಂದು ಕರ್ಕೊಂಬಂದು ಕುಂದ್ರಿಸಿ ವಾಡ್ರಿ ಹೊಲದತ್ತ. ಅದ್ರಂಗೆ ನಮ್ಮ ಗದಿಗೆ ಪೂಜೆ ಮಾಡಕತ್ತಾರೆ. ಗದಿಗೆ ಪೂಜೆ ಗದಿಗೆ ಪೂಜೆ ಏನು ಮಾಡಕತ್ತಾನ, ಅಲ್ಲೊಬ್ರು ಇಲ್ಲೊಬ್ರನ್ನ ಕರ್ಕೊಂಬಂದು ಕೂಡಿ ಹಾಕಿ ಏನು ಹೇಳ್ತಾರೆ ಹೇಳ್ರಿ, ನಿಮ್ದು ಏನೇನು ಐತಿ ನೋಡಮ್ಮ ಅಂತ ಹೇಳ್ತಾರೆ.
ಆಯ್ತು.
ಅದ್ರಂಗ ನಮ್ಮ ಗದಿಗೆ ಗದಿಗೆ ಪಜ್ಜ. ಯಾಕಂದ್ರೆ ನಾನು ಮೂರು ದಿನ ನಿದ್ದೆ ಮಾಡಕತ್ತೇನೆ, ಕಣ್ಣು ಸಣ್ಣ ಸಣ್ಣವಾಗಿ ನೀವು ಗಮನಿಸ್ತಾರೆ ಗಮನಿಸಕತ್ತಿರ್ತೀರಿ ಏನು. ಗದಿಗೆ ಪಜ್ಜ ಹೇಳಣ ನಮ್ಮ ಬಡಗೆ ನಮ್ಮ ತಂದಿದ್ದಂಗೆ ಅದು ಅಂಥವ್ರು ಹೇಳ್ಯಾರ ಬಂದ ಮೇಲೆ ಬರಕ ಬೇಕು ಎರಡು ತಿಪ್ಲರ್ ಹೊಲ್ದಾಗ ಕಣ್ಣು ಮುಚ್ಚಿದ್ರೆ ಗಾಡಿ ಹೋದ್ರೆ ಚಿಂತೆ ಇಲ್ಲ ಅಂತೇಳಿ ನಿದ್ದೆ ಮಡಕೆ ಗಾಡಿ ಹೊಡ್ಕೊಂಡ್ ಬಂದಿದ್ವಿ. ಯಾಕಂದ್ರೆ ಅವರ ಅರಿವು ಅರಿವು ಮೂಡಿಸ್ತಕ್ಕಂಥ ಅವರ ಕಾರ್ಯ ಐತಲ್ಲ, ಅದು ಭಾಳ ದೊಡ್ಡದು. ಅಂತ ಕಾರ್ಯಕ್ಕೆ ಅಂತ ಅವ್ರು ಕರೆದಾರ ಅಂದ ಮ್ಯಾಕ, ಅವ್ರ ವಾಣಿ ಮ್ಯಾಗ ನಮ್ಮ ಹೆಸರು ಬಂದೈತೆ ಅಂದ ಮ್ಯಾಕ ಬರಕ ಬೇಕು ಅಂತೇಳಿ ಈ ಕಾರ್ಯಕ್ರಮದಾಗ ಭಾಗವಹಿಸಕ್ಕೆ ಬಂದಿದ್ದಕ್ಕೆ ಒಂದು ಸಾರ್ಥಕ ಭಾವನೆ ನನ್ನ ಮನಸ್ಸಿನಾಗ ಉಂಟು ಮಾಡುತ್ತೆ. ಯಾಕಂದ್ರೆ ನಮಗೆ ಕ್ರಾಂತಿಕಾರಿ ವಿಚಾರಗಳನ್ನು ನಮ್ಮ ತಲೆಯಲ್ಲಿ ನಮ್ಮ ವಿಚಾರಗಳನ್ನು ಹೇಳ್ತಾ, ನಮಗೆ ಕಾರ್ತಿಕರ ಕಾರ್ಯಕ ಚರಿತ್ರೆಗಳನ್ನು ತಿಳಿಸ್ತಾ, ವಿಚಾರಗಳನ್ನು ತಿಳಿಸ್ತಾ ಇರ್ತಕ್ಕಂಥವ್ರು ಏನಿದ್ದಾರೆ ಕುಂತಾರಲ್ಲ, ಅವ್ರ ಮುಂದೆ ಮುಂದೆ ಕುಂತಾರಲ್ಲ, ಅವ್ರು ಸಾಮಾನ್ಯ ವ್ಯಕ್ತಿಗಳಲ್ಲ. ಒಂದು ನಮೂನೆ ಕೆದಕ್ಕೆ ಅಂದ್ರೆ ಹಂಗ ಕೆದಕ್ಕೆ ಅಂದ್ ಕೆದಕ್ಕೆ ಅಂದ್ ಕದಕ್ಕೆ ಅಂತ ಹೋದಂಗೆಲ್ಲ ಒಂದು ದೊಡ್ಡ ಯೂನಿವರ್ಸಿಟಿನೇ ಅವ್ರದ್ದು ಅವ್ರ ತಕೈತಿ. ಒಂದೊಂದು ಕುಂತ ಅಂದ್ರೆ ಒಂದೊಂದು ನಮೂನೆ ಯೂನಿ ಯೂನಿವರ್ಸಿಟಿ ಅವರು ಅಂತಂತ ದೊಡ್ಡ ಯೂನಿವರ್ಸಿಟಿ ಮುಂದೆ ನಾವು ಕುಂತ್ಕೊಂಡು ಮಾಡಕ್ಕೆ ಮಾತಾಡಕತ್ತೀವಿ ಬಂದ್ರೆ ಸಣ್ಣದು. ನಾವು ಕಾಯಿ ಬಟ್ಟೆ ಹಾಕಿವಿ, ಹಸ್ರಲ್ಲಿ ಹಾಕಿವಿ, ನಾವು ಸ್ವಾಮಿಗಳು ಹಾಕಿವಿ, ಅವ್ರು ಯಾವ್ದು ಹಾಕಿಲ್ಲ, ಯಾವ್ದು ಹಾಕದಾರ ಸ್ವಾಮಿಗಳವರು. ಪೀಠನ ಪೀಠ ಮಾಟೇ ಇಲ್ಲ ಅಷ್ಟೇ ಅವ್ರಿಗೆ. ಅಂತ ಮಾತು ಅಂಥವ್ರ ಮಾತುಗಳನ್ನು ಕೇಳೋಣ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಅಪ್ಪಾಜಿಯವರ ಹೃದಯ ಕಮಲಕ್ಕೆ ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ನಮಗೆ.